ಹಾಯ್ ಎಲ್ಲರಿಗೂ, welcome to Ganga cooking vlog. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಪೂರ್ತಿ ನೋಡಿ. ಪೂರ್ತಿ ನೋಡಿದ್ರೇ ನಿಮಗೆ ಏನು ಅಂತ ಅರ್ಥ ಆಗೋದು. ಹಾಗೆ ವಿಡಿಯೋನ ಹೈಪ್ ಮಾಡಿ. ನಾನಿವತ್ತು ನಿಮಗೆ ಮಲೆನಾಡು ಸೈಡ್ ಮಾಡುವಂತಹ ತುಂಬಾ ಸಾಫ್ಟಾದ ಅಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಅಥವಾ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೀವು ಕೂಡ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಂಡ್ರೆ ಯಾವುದೇ ಎಡವಟ್ಟಾಗಲ್ಲ, ಮುರಿದು ಹೋಗಲ್ಲ, ಬಿಟ್ಟು ಹೋಗಲ್ಲ, ಹಾಗೆ ತವಾ ಮೇಲೆ ಹಾಕುವಾಗ ಮುರಿಯಲ್ಲ ಕೂಡ. ಒಲೆ ಮೇಲೆ ಒಂದು ನಾನ್ ಸ್ಟಿಕ್ ನೀವು ಇದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಬೌಲ್ ಅಳತೆನಲ್ಲಿ ನಾಲ್ಕು ಬೌಲ್ನ ನಾನು ನೀರು ಹಾಕ್ಕೊತಾ ಇದ್ದೀನಿ ಇಲ್ಲಿ. ನೀವು ಎರಡು ಬೌಲ್ ಹಾಕ್ಕೊಂಡ್ರೂ ಕೂಡ ಒಂದು ಬೌಲು ಹಿಟ್ಟನ್ನ ಹಾಕ್ಕೊಂಡು ನೀವು ಮಾಡ್ಕೊಬೋದು. ನಾನಿಲ್ಲಿ ಎರಡು ಬೌಲ್ ನಾಲ್ಕು ಬೌಲ್ ನೀರು ಹಾಕ್ಕೊಂಡು ಎರಡು ಬೌಲ್ ಹಿಟ್ಟನ್ನ ಹಾಕ್ಕೊಂಡು ಅಳತೆನಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ನೀವು ಯಾವ ಬೌಲಲ್ಲಿ ನೀರು ಹಾಕ್ಕೊತೀರೋ ಅದೇ ಬೌಲಲ್ಲಿ ನೀವು ಹಿಟ್ಟನ್ನ ತಗೋಬೇಕು. ಸೊ ನೋಡಿ, ನಾನು ನಾಲ್ಕು ಕಪ್ಪು ನೀರನ್ನ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನೀರು ಕುದಿ ಬಂದಮೇಲೆ ಈ ಥರ ಎರಡು ನಾನು ಬೌಲು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎರಡು ಬೌಲ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಕುದಿ ಬರ್ತಿದ್ದಂಗೆ ಸ್ವಲ್ಪ ಲೋ ಫ್ಲೇಮ್ನ ಮಾಡಿಕೊಂಡು ಈ ಥರ ತಿರ್ಗಿಸ್ಕೊಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟು ಬಿಡ್ದು ಗಂಟು ಬರದೇ ಇರೋ ಥರ, ಎಲ್ಲೂ ಗಂಟಾಗದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನೀವು ಇದನ್ನು. ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹಿಟ್ಟನ್ನು ಓಣ್ಸ್ಕೊಬೇಕು. ಹಿಟ್ಟು ಒಳ್ಳೆ ಕನ್ಸಿಸ್ಟೆನ್ಸಿ ಬರೋ ತನಕನೂ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ಲೇಮ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಕೈ ಬಿಡಬಾರ್ದು ನೀವು ಎಲ್ಲೂ ಕೂಡ. ಇನ್ ಕೇಸ್ ನೀವೇನಾದರೂ ಕೈ ಬಿಟ್ಟು ಮಿಕ್ಸ್ ಮಾಡೋಕ್ಕಾಗಿಲ್ಲ ಅಂದರೆ ನಿಜವಾಗ್ಲೂ ಅದು ಹಾಳಾಗುತ್ತೆ ರೊಟ್ಟಿ, ಯಾವುದೇ ಕಾರಣಕ್ಕೂ ನೀಟಾಗಿ ಬರಲ್ಲ, ಚೆನ್ನಾಗಿ ಬರಲ್ಲ. ಹಾಗೆ ಅಳ್ ಅಳತೆನೂ ಅಷ್ಟೇ, ನೀರು ಎಷ್ಟು ಅಳತೆಯಲ್ಲಿ ನಾವು ಹಾಕ್ಕೊತೀವಿ, ಹಿಟ್ಟನ್ನು ನಾವು ಎಷ್ಟು ಅಳತೆಲಿ ಹಾಕ್ಕೊತೀವಿ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಸೊ ಅದಕ್ಕೆ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಫ್ಲೇಮ್ನ ಆಫ್ ಮಾಡಿಕೊಂಡು ಮುಚ್ಚಿಟ್ಟು ಒಂದು ಫೈವ್ ಮಿನಿಟ್ಸ್ ನೀವು ಬಿಟ್ಟರೆ ನೋಡಿ ತುಂಬ ಚೆನ್ನಾಗಿ ಆಗಿರುತ್ತೆ ಹಿಟ್ಟು. ಈ ಕನ್ಸಿಸ್ಟೆನ್ಸಿಯಲ್ಲಿ ಆದಮೇಲೆ ನಾವೇನು ಮಾಡಬೇಕಂದ್ರೆ ಒಂದು ಅಗಲವಾಗಿರೋ ಒಂದು ಪಾತ್ರೆನ ತೊಗೊಬೇಕು. ಒಂದು ದೊಡ್ಡ ತಟ್ಟೆ ಥರ ಇರೋದು, ಈ ಥರ ನಾನು ಇಲ್ಲಿ ತೋರಿಸಿದ್ದೀನಲ್ಲ ಆ ಥರ. ನೀವು ಈ ಥರ ತೊಗೊಂಡು ನಾವು ಅದನ್ನು ಹಾಕ್ಕೊಬೇಕು. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, ಯಾಕಂದರೆ ತುಂಬ ಬಿಸಿ ಇರುತ್ತೆ, ನಾವು ಕೈಯಲ್ಲಿ ಅದನ್ನು ಮಿಕ್ಸ್ ಮಾಡೋಕ್ಕಾಗಲ್ಲ. ನೋಡಿ, ಈ ಥರ ಹರಡಿ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಇದು ಸ್ವಲ್ಪ ಬೆಚ್ಚಗೆ, ಅಂದರೆ ತುಂಬ ತಣ್ಣಗಾಗೋಕ್ಕೂ ಕೂಡ ನೀವು ಬಿಡಬಾರ್ದು, ಯಾಕಂದರೆ ಅದು ಇಷ್ಟು ಚೆನ್ನಾಗಿ ಬರಲ್ಲ, ನಾವು ನಾದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ಆಗಬೇಕದು. ಅಷ್ಟು ತಣ್ಣಗೆ ಮಾಡಿಕೊಂಡ್ರೆ ಸಾಕು. ನಾವು ಅಷ್ಟು ತಣ್ಣಗೆ ಮಾಡಿಕೊಂಡು ಏನು ಮಾಡಬೇಕಂದ್ರೆ ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ನಾದಬೇಕು. ನಾವು ಹಿಟ್ಟನ್ನು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ನಾದಬೇಕು. ಆವಾಗ ಎಣ್ಣೆ ಮಾಡ್ಕೊಂಡಾಗ, ಎಣ್ಣೆ ಹಾಕ್ಕೊಂಡಾಗಲೇ ಅದು ತುಂಬ ಚೆನ್ನಾಗಿ ಬರೋದು. ಕೆಲವ್ರು ನೀರು ಹಾಕ್ಕೊಂಡು ಕೂಡ ಮಾಡ್ತಾರೆ. ಸೊ ನಾವು ಈಗ ಹೊಸ್ದಾಗಿ ಕಲಿತಾ ಇದ್ದೀವಿ, ಮಾಡ್ತಾಯಿದ್ದೀವಿ ಅನ್ನೋರಿಗೆ ನೀರು ಹಾಕ್ಕೊಂಡಾಗ ಅದು ಚೆನ್ನಾಗಿ ಬರಲ್ಲ ನಿಮಗೆ. ಸೊ ನೀವೇನು ಮಾಡಿ, ಸ್ವಲ್ಪ ಎಣ್ಣೆ ಕೈ ಮಾಡ್ಕೊಳ್ಳಿ. ಫುಲ್ ಎಣ್ಣೆ ಹಾಕ್ಕೊಬೇಕು, ಫುಲ್ಲು ಎಣ್ಣೆನೇ ಹಾಕ್ಕೊಬೇಕಂತೇನಿಲ್ಲ, ಸ್ವಲ್ಪ ಕೈಗೆ ನೀ ಮಾಡಿಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಚೆನ್ನಾಗಿ ನಾದಬೇಕು ಹಿಟ್ಟನ್ನು. ಒಂದು ಫೈವ್ ಮಿನಿಟ್ಸ್ ಆದರೂ ನೀವು ಈ ಥರ ಚೆನ್ನಾಗಿ ನಾದಬೇಕು. ಫುಲ್ಲು ಹಿಟ್ಟು ಮಿಕ್ಸ್ ಆಗಬೇಕು. ಯಾಕಂದರೆ ನಾವು ಒಲೆ ಮೇಲೆ ತುಂಬ ಜಾಸ್ತಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಇದು ಮಾಡೋಕೆ ತಿರ್ಗ್ಸೋಕ್ಕಾಗಲ್ಲ ಅದನ್ನು. ಸೊ ಹಂಗಾಗಿ ಸ್ವಲ್ಪ ಹಿಟ್ಟನ್ನು ತಣ್ಣಗೆ ಮಾಡಿಕೊಂಡು ಈ ಥರ ಚೆನ್ನಾಗಿ ನಾದಬೇಕು ಹಿಟ್ಟನ್ನು. ನೋಡಿ, ನಾನು ಯಾವ ಥರ ನಾದ್ತಾ ಇದ್ದೀನಿ ನೋಡ್ಬೋ ನೋಡ್ತಿರ್ಬೋದು ನೀವು. ಇದೇ ಥರನೇ ಇದೇ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ನಾನು ತೋರಿಸಿರೋ ಥರ ಸೇಮ್ ಅದೇ ಥರನೇ ನಿಮಗೆ ರೊಟ್ಟಿ ಬರುತ್ತೆ. ಇಲ್ಲ ಒಂದು ಸ್ವಲ್ಪ ಮಿಸ್ ಆದರೂ ಕೂಡ ಇದು ರೊಟ್ಟಿ ಬರಲ್ಲ. ಚೆನ್ನಾಗಿ ನಾದಬೇಕು ನಾವು ಹಿಟ್ಟನ್ನು ಯಾವಾಗಲೂ ಅಷ್ಟೇ ರೊಟ್ಟಿ ಮಾಡುವಾಗ. ಅಕ್ಕಿ ರೊಟ್ಟಿ ಅಂತೂ ತುಂಬಾ ಕಷ್ಟ ಕಲಿಯೋದು ಮಾಡೋದೆಲ್ಲ. ನಾನು ಕಲಿತಾಗ ಫಸ್ಟ್ ಟೈಮು ನನಗೂ ಕೂಡ ಅದು ಒನ್ ಟೈಮ್ ಟೂ ಟೈಮ್ ಚೆನ್ನಾಗಿ ಬಂದಿಲ್ಲ. ಸೊ ನಾನು ಆಮೇಲೆ ಮಾಡ್ತಾ ಮಾಡ್ತಾನೆ ಕಲ್ತಿರೋದು. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಮಾಡ್ತಾಯಿದ್ದೀನಿ. ಸೊ ನನಗೆ ಇವಾಗ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರುತ್ತೆ, ಹಾಗಾಗಿ ನಿಮಗೂ ಎಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ, ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಮಾಡ್ಬೋದು, ಹೇಗೆ ಮಾಡ್ಕೋಬೋದು ಅಂತ. ಹೊಸ್ದಾಗಿ ಕಲಿಯೋರಿಗೆ ತುಂಬ ಈಸಿಯಾಗಿ ಎಲ್ಪ್ಫುಲ್ ಆಗಿದೆ. ಸೊ ಬೇರೆ ಬೇರೆಯವರು ಬೇರೆ ಬೇರೆ ಥರ ಕೂಡ ಮಾಡ್ತಾರೆ. ನೋಡಿ, ಈ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚೆನ್ನಾಗಿ ನಾದಿದ ಮೇಲೆ ಎಷ್ಟು ಪುಡಿ ಪುಡಿಯಾಗಿತ್ತು. ಸೊ ನಾವು ಒಂದು ಮೆಥಡಲ್ಲಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಚೆನ್ನಾಗಿ ತುಂಬ ಚೆನ್ನಾಗಿ ಬಂತು. ಇಷ್ಟು ಚೆನ್ನಾಗಿ ನಾದಬೇಕು ಅದನ್ನು, ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ಮುಚ್ಚಿಡ್ಬೇಕು ಇದನ್ನು. ನಾವು ಒಂದು ಫೈವ್ ಮಿನಿಟ್ಸ್ ಮತ್ತೆ ನೆನೆಯೋಕೆ ಬಿಟ್ಟು ಮುಚ್ಚಿಡ್ಬೇಕು ಇದನ್ನು. ತೋ ಸೊ ತುಂಬ ಬಿಸಿ ಇರುವಾಗ ತಣ್ಣಗಾದ್ಮೇಲೆ ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಏನಂದರೆ ಗಾಳಿ ಹಾಡದೇ ಇರೋ ಥರ ನಾವು ಇದನ್ನು ಫುಲ್ಲು ಕ್ಲೋಸ್ ಮಾಡಿ ಇಡಬೇಕು. ಯಾಕಂದರೆ ಅದು ಅಕ್ಕಿ ಹಿಟ್ಟು ನಾವು ನಾದಿ ಇಟ್ಟಿರ್ತೀವಲ್ಲ, ಅದು ಗಟ್ಟಿ ಆಗಿಬಿಟ್ರೆ ನಮಗೆ ರೊಟ್ಟಿ ಮಾಡೋಕ್ಕಾಗಲ್ಲ ಇದರಲ್ಲಿ. ಸೊ ಇದನ್ನು ಮುಚ್ಚಿಡ್ಬೇಕು ನಾವು. ಸೊ ಇದ್ರ ಮೇಲೇ ಒಂದು ಪ್ಲೇಟ್ನ ಹಾಕಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಅದು ಹಿಂಗೆ ಮುಟ್ಟಿದ್ರೂ ಕೂಡ ಅದು ಬಿರುಕಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ಇದೇ ಮೆಥಡಲ್ಲಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಪ್ಲೇಟ್ನ ಮುಚ್ಚಿಟ್ಟು ಅದಕ್ಕೆ ಗಾಳಿ ಹೋಗಬಾರ್ದು ಆ ಥರ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಆಯಿಲ್ ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲಿ ನಾನು ಮಾಡ್ಕೊಳ್ಳೋದು. ಬೇರೆಯವರು ಬಾಳೆ ಎಲೆಯಲ್ಲಿ ಮಾಡ್ತಾರೆ, ಮತ್ತು ತಟ್ಟೆ ಮೇಲೆ ಮಾಡೋದು.
ಹಾಗೆ ಚಪಾತಿ ಟೈಪಲ್ಲಿ ಕೂಡ ಒತ್ಕೊತಾರೆ ಕೆಲವರು. ಸೊ ಅದಕ್ಕಿಂತ ಇದು ಈಸಿ ಮೆಥಡ್ ಅಂತ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನಾವು ಹಿಟ್ಟೆಲ್ಲ ಹಾಕಿ ಅದು ಹಿಟ್ಟೆಲ್ಲ ಒಂಥರ ಚೆನ್ನಾಗಿ ಬರಲ್ಲ ನಿಮಗೆ ಯಾವುದೇ ಕಾರಣಕ್ಕೂ ಅದು ಹಿಟ್ಟೆಲ್ಲ ಹಾಕಿ ಮಾಡೋದ್ರಿಂದ. ಸೊ ನೀವು ಎಣ್ಣೆ ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ತಟ್ಕೊಂಡ್ರೆ ಕೈಯಲ್ಲಿ ತಟ್ಟೋದೇ ಚೆನ್ನಾಗಿ ಬರೋದು ರೊಟ್ಟಿ, ಅಕ್ಕಿ ರೊಟ್ಟಿ. ಹಾಗಾಗಿ ನಾನು ಈ ಮೆಥಡ್ನ ಈಸಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ಮೆಥಡು ನಿಮ್ಗೆ ಈಸಿ ಅನಿಸುತ್ತೆ ನೀವು ಮಾಡಿಬಿಟ್ಟು ಬೇಕಂದರೆ ನನಗೆ ಕಮೆಂಟ್ ಮಾಡಿ. ನಿಜವಾಗ್ಲೂ ಈ ಮೆಥಡಲ್ಲಿ ಮಾಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಆಯಿಲ್ ಪ್ಯಾಕೆಟಲ್ಲಿ ಮಾಡೋದು ನಾನು, ತುಂಬ ಚೆನ್ನಾಗಿ ಬರುತ್ತೆ ನನಗೆ ರೊಟ್ಟಿ. ನಾನು ಯಾವಾಗಲೂ ಇದೇ ಟೈಪಲ್ಲೇ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಮಾಡಿ ಅದೇ ಥರನೇ. ಸೊ ನೋಡಿ, ಇದು ಮುಚ್ಚಿಟ್ಟಿದ್ವಲ್ಲ, ಇದನ್ನು ನಾವು ಏನು ಮಾಡಬೇಕು, ಒಂದೊಂದು ಉಂಡೆ ನಮಗೆ ಎಷ್ಟು ಅಗಲ ರೊಟ್ಟಿ ಬೇಕು ಅಷ್ಟು ಒಂದು ಉಂಡೆನ ತೊಗೊಂಡು ನಾವು ಈ ಥರ ಮಾಡಿಕೊಂಡು ರೌಂಡ್ ಮಾಡಿಕೊಂಡು ಅದನ್ನು ತಟ್ಕೊಬೇಕು. ಎಣ್ಣೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಕೈಯಲ್ಲಿ ನೋಡಿ, ನಿಮ್ಮ ಮುಂದೆನೇ ನಾನು ತಟ್ಟಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೈಡ್ ಸೈಡಲ್ಲಿ ಸ್ವಲ್ಪ ಅದು ಅಕ್ಕಿ ಹಿಟ್ಟನ್ನು ಅಕ್ಕಿ ರೊಟ್ಟಿ ಅಂದಮೇಲೆ ಅದು ಕಾಮನ್ನು, ಸ್ವಲ್ಪ ಸ್ವಲ್ಪ ಬಿರುಕು ಥರ ಆಗುತ್ತೆ. ನಾವು ಸೈಡಲ್ಲಿ ಕೈನ ಇಟ್ಕೊಂಡು ಹಿಂಗೆ ನಿಧಾನಕ್ಕೆ ಹಿಂಗೆ ತಟ್ಕೊಂಡ್ರೆ ಆಯಿತು. ಸೊ ಫಸ್ಟ್ ಟೈಮ್ ಕಲಿಯೋ ಅಂಥವ್ರಿಗೆ ಇದು ತುಂಬ ಎಲ್ಪ್ಫುಲ್ಲಾಗಿರೋವಂಥ ವಿಡಿಯೋ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಕಲ್ತೇ ಮಾಡಿರೋದು, ನಮಗೆ ಯಾರೇನು ಹೇಳ್ಕೊಟ್ಟು ನಾವೇನು ಕ್ಲಾಸ್ಗೆ ಹೋಗಿ ಕಲ್ತಿಲ್ಲ, ನಾವಾಗಿ ನಾವೇ ಕಲ್ತ್ಕೊಂಡು <laughs> ಮಾಡ್ತಾಯಿರೋದು. ಸೊ ನನ್ನಿಂದ ನಿಮಗೂ ಕೂಡ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಕಲಿತಾ ಇದ್ದೀರಾ, ಸೊ ಇದೇ ಮೆಥಡಲ್ಲೇ ಮಾಡ್ಕೊಳ್ಳಿ, ನೀವು ಚೆನ್ನಾಗಿ ಆರಾಮಾಗಿ ಕಲ್ತ್ಕೊಂಡು ಮಾಡ್ಬೋದು. ಈಸಿಯಾಗಿ ಮೆಥಡ್ ಇರೋದಿದು, ಈಸಿಯಾಗಿ ಬೇಗ ಕಲಿಬೋದು, ಬೇಗ ಮಾಡ್ಕೊಬೋದು ನೀವು, ಏನು ತೊಂದರೆ ಇಲ್ಲ. ಸೊ ನೋಡಿ, ನಿಮ್ಮ ಮುಂದೆನೇ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಎಲ್ಲೂ ಕೂಡ ಹೊಡಿತಾ ಇಲ್ಲ, ಅಂಟ್ಕೊಳ್ತಾ ಇಲ್ಲ ಕೈಗೆ. ಸೊ ನೀವು ನೀರೆಲ್ಲ ಹಚ್ಕೊಂಡು ಮಾಡೋದಾದರೆ ಕೈಗೆ ಅಂಟ್ಕೊಂಡ್ ಅಂಟುತ್ತೆ, ಮತ್ತು ಹಸಿಟ್ಟೆಲ್ಲ ಹಾಕ್ಕೊಂಡು ಒತ್ತೀನಿ ಅಂತ ಹೋದರೆ ಅದೂ ರಿಸ್ಕೇ, ಚೆನ್ನಾಗಿ ಬರಲ್ಲ. ಸೊ ಎಣ್ಣೆನ ಹಾಕ್ಕೊಂಡು ಈ ರೀತಿ ತಟ್ಕೊಂಡ್ರೆ ನೀವು ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲೆ ಕೂಡ ನೀವು ತಟ್ಕೊಬೋದು, ಏನು ತೊಂದರೆ ಇಲ್ಲ. ಬಾಳೆ ಎಲೆ ಮೇಲೆ ಕೂಡ ಚೆನ್ನಾಗಿ ಬರುತ್ತೆ, ಅದಕ್ಕೂ ಕೂಡ ಆಯಿಲ್ ಹಾಕ್ಕೊಂಡೇ ತಟ್ಕೊಬೇಕು. ಇದೊಂದು ಈಸಿ ಮೆಥಡ್ ಅಂತ ಆಯಿಲ್ ಪ್ಯಾಕೆಟಲ್ಲೇ ಹೇಳ್ತಾ ಇರೋದು. ಏನಕ್ಕೆ ಅಂತಂದರೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಅದನ್ನೇನು ಕೊಂಡ್ಕೊಂಡೇ ಬರಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸೊ ನೀವು ಆಯಿಲ್ ತಂದಾಗ ಎತ್ತಿಟ್ಕೊಂಡಿದ್ರೆ ಈ ಥರ ಈಸಿಯಾಗಿ ಮಾಡ್ಕೊಬೋದು. ನಾನು ಒಬ್ಬಟ್ಟು ಮಾಡಲಿ ಇದರಲ್ಲೇ ಮಾಡ್ತೀನಿ, ರೊಟ್ಟಿ ಮಾಡಲಿ ಇದರಲ್ಲೇ ಮಾಡ್ತೀನಿ, <laughs> ಯಾವುದು ಸಪ್ರೇಟಾಗಿ ಅದಕ್ಕೆ ಅಂತ ಏನೇ ಎತ್ತಿಟ್ಕೊಂಡಿಲ್ಲ. ಸೊ ಈಸಿ ಮೆಥಡ್ ಅದಕ್ಕೋಸ್ಕರ. ಸೊ ನೋಡಿ, ಇದೆಷ್ಟು ಚೆನ್ನಾಗಿ ಬರ್ ಬಂದಿದೆ ನೋಡಿ, ಎಷ್ಟು ಅಗಲ ನಾನು ರೊಟ್ಟಿ ತಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ.
ಇದೇ ಥರ ನೀವು ನಿಧಾನಕ್ಕೆ ರೊಟ್ಟಿನ ತಟ್ಕೊಳ್ಳಿ, ಫಸ್ಟ್ ಟೈಮ್ ಕಲಿತಿದ್ದೀನಿ ಅನ್ನೋರು. ಸೊ ನೋಡಿ, ಎತ್ತಿದ್ರೂ ಕೂಡ ಒಂದು ಸ್ವಲ್ಪ ಕೂಡ ಮುರಿದೋಗ್ತಾ ಇಲ್ಲ, ಅದು ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡ್ಬೋದು ನೀವೇ. ನೋಡಿ, ಎತ್ತಿ ಒಲೆ ಮೇಲೆ ಹಾಕ್ತಾಯಿದ್ದೀನಿ, ತವಾ ಮೇಲೆ ಹಾಕ್ತಾಯಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಬೆಂದ ಮೇಲೂ ಕೂಡ ಅಷ್ಟೇ ಸಾಫ್ಟಾಗಿ ಇರುತ್ತೆ. ನಮಗೆ ಗಟ್ಟಿ ಬೇಕಂದರೆ ನಾವು ಜಾಸ್ತಿ ಟೈಮ್ ಬೇಯಿಸ್ಕೊಬೇಕು. ಸಾಫ್ಟಾಗಿ ಇರಲಿ ಅಂದರೆ ಸ್ವಲ್ಪ ಟೈಮು ಈ ಥರ ಚಪಾತಿ ಟೈಪ್ ಬೇಯಿಸ್ಕೊಂಡ್ರೆ ಸಾಫ್ಟಾಗಿರುತ್ತೆ. ನಮ್ಗೆ ಜಾಸ್ತಿ ನಮ್ಗೆ ಗಟ್ಟಿ ಗಟ್ಟಿಯಾಗಿ ತಿಂತೀವಿ ನಾವು, ತುಂಬ ಗರಿ ಗರಿಯಾಗಿರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಯಿಸ್ಕೊಬೇಕು ನೀವು. ಈ ಥರ ಬೇಯಿಸ್ಕೊಂಡ್ರೆ ಆಯಿತು, ತುಂಬಾ ಚೆನ್ನಾಗಿ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಮಾಡಿಕೊಂಡ್ರೆ ನೀವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ರೀತಿಲಿ ಬರುತ್ತೆ ನಿಮಗೆ, ಮುರಿದೋಗಲ್ಲ, ಏನಾಗಲ್ಲ, ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ ಸಾಫ್ಟಾಗಿದೆ. ನಿಮಗೆ ಬೇಕಂದರೆ ನೀವು ಗಟ್ಟಿಯಾಗಿ ಬೇಯಿಸ್ಕೊಬೋದು, ಇದೇ ರೊಟ್ಟಿನೇ ಗಟ್ಟಿಯಾಗುತ್ತೆ. ಸೊ ಸಾಫ್ಟಾಗಿ ಬೇಕಂದರೆ ನಾರ್ಮಲ್ ಚಪಾತಿ ಟೈಪ್ ಬೇಯಿಸ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನಾನು ತೋರಿಸಿರೋ ಮೆಥಡಲ್ಲೇ ಕನ್ಸಿಸ್ಟೆನ್ಸಿಯಲ್ಲೇ ನೀವು ಮಾಡ್ಕೊಬೇಕು, ಆವಾಗಲೇ ನಿಮಗೆ ಈ ಥರ ರೊಟ್ಟಿ ಬರೋದು. ಇಲ್ಲ ಅಂತಂದರೆ ನೀವು ಸ್ವಲ್ಪ ಮಿಸ್ಟೇಕ್ ಮಾಡಿದ್ರೂ ಅದು ನಾನು ತೋರಿಸಿರೋ ಥರ ಬರಲ್ಲ ನಿಮಗೆ. ಸೊ ನೋಡಿ, ಫಸ್ಟ್ ಟೈಮ್ ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ನೋಡಿ, ಇನ್ನೂ ಒಂದು ರೊಟ್ಟಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೋಡಿ, ಇದೂ ಕೂಡ ಅಷ್ಟೇ, ಅದು ಸೈಡಲ್ಲಿ ಸಮ್ಟೈಮ್ಸ್ ಆ ಥರ ಆಗುತ್ತೆ. ಸೊ ಅದೇನು ಆಗಲ್ಲ. ಸೊ ನಾರ್ಮಲ್ ರೊಟ್ಟಿ ಅಂದರೆ ಅದೇ ಥರನೇ ಇರುತ್ತೆ. ಸೊ ನೋಡಿ, ಇದು ಕೂಡ ಅದಕ್ಕಿಂತ ನಾನು ದೊಡ್ಡದಾಗೆ ಮಾಡಿದ್ದೀನಿ ರೊಟ್ಟಿ. ಇದು ಕೂಡ ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೂಡ ಅಷ್ಟೇ, ಎಲ್ಲೂ ಕೂಡ ಸ್ವಲ್ಪನೂ ಕಿತ್ತೋಗಿಲ್ಲ, ಹಾಗೆ ಮುರಿದೋಗಿಲ್ಲ, ಏನು ಆಗಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನಿಮ್ಮ ಮುಂದೆನೇ ತೆಗೆದು ಹಾಕ್ತಾ ಇದ್ದೀನಿ ಒಲೆ ಮೇಲೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಕಲ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಗಾಯ್ಸ್, <laughs> ಹೆಂಗೆ ಮಾಡಿದ್ರಿ ಅಂತ. ಸೊ ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ ನಿಮಗೋಸ್ಕರ. ಯಾವ ರೆಸಿಪಿ ಬೇಕು ಅಂತ ಕೂಡ ನೀವು ಕಮೆಂಟ್ ಮಾಡಿ, ಆ ರೆಸಿಪಿನ ನಾನು ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ ಗಾಯ್ಸ್. ಹಾಗೆ ನಮ್ಮ ವೀಡಿಯೋನ ಹೈಪ್ ಮಾಡಿ ಕೂಡ. ಇವಾಗ ಹೊಸದಾಗಿ ಒಂದು ಅಪ್ಡೇಟ್ ಬಂದಿದೆ, ವೀಡಿಯೋನ ಹೈಪ್ ಮಾಡಿ, ಹಾಗೆ ಜಾಸ್ತಿ ವ್ಯೂಸ್ ಹೋಗೋ ಥರ ಪ್ಲೀಸ್ ನನಗೆ ಹೆಲ್ಪ್ ಮಾಡಿ. ಪ್ಲೀಸ್ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಹೆಚ್ಚೆಚ್ಚು ವ್ಯೂಸು ಪೂ ವೀಡಿಯೋನ ಯಾವುದೇ ವೀಡಿಯೋನೂ ಅಷ್ಟೇ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಾನು ಇದ್ರ ಜೊತೆ ಮೂಲಂಗಿನ ತುರಿದ್ಬಿಟ್ಟು ಹಾಗೆ ಮೆಂತ್ಯ ಸೊಪ್ಪನ್ನ ಹಾಕಿ ಪಲ್ಯ ಮಾಡ್ಕೊಂಡಿದ್ದೆ. ಈ ವಿಡಿಯೋ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. So thank you for watching.